ಓಲಾ, ಊಬರ್, ನಮ್ಮ ಯಾತ್ರಿ, ರ್ಯಾಪಿಡೋ ಸಿಟಿ ಜನರು ಸಂಚಾರಕ್ಕಾಗಿ ಬಳಸ್ತಾ ಇರುವ ಆನ್ಲೈನ್ ಆ್ಯಪ್ಗಳು. ಆದ್ರೀಗ ಈ ಅಗ್ರಿಗೇಟರ್ ಆ್ಯಪ್ಗಳು ಹೊಸ ವರಸೆಯನ್ನ ಶುರು ಮಾಡಿವೆ. ಅದೇನು ಅಂತ ತೋರಿಸ್ತೀವಿ ನೋಡಿ.
ಈಗ ನಾವು ಅಲ್ಲಿ ಹೋಗಿರೋ ಚಾರ್ಜ್ನೂ ಪೇ ಮಾಡ್ತೀವಿ, ಟಿಪ್ಸ್ನೂ ಕೊಡ್ತೀವಿ. ಅಂದರೆ ಎಲ್ಲರೂ ಕಷ್ಟಪಡೋರೆಲ್ಲ ಬುಕ್ ಮಾಡೋದಕ್ಕೆ ಕಷ್ಟ ಆಗಿರುತ್ತೆ, ಅದರಲ್ಲಿ ಟಿಪ್ಸ್ನೂ ಕೊಡೋದು ಅಂದರೆ ಕಷ್ಟ ಆಗುತ್ತೆ.
ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಿಮ್ಮಲ್ಲೂ ಅದೆಷ್ಟೋ ಜನರಿಗೆ ಈ ರೀತಿ ತೊಂದರೆಯಾಗಿರುತ್ತೆ. ಟೈಮ್ ಆಗಿರುತ್ತೆ, ಎಲ್ಲಿಗೋ ಅರ್ಜೆಂಟ್ ಆಗಿ ಹೋಗ್ಬೇಕು, ಆದ್ರೆ ಕ್ಯಾಬ್ಗಳು ಬುಕ್ ಆಗ್ತಿರಲ್ಲ. ಆಗ ಹತ್ತೋ ಇಪ್ಪತ್ತೋ ಟಿಪ್ಸ್ ಆಡ್ ಮಾಡಿದ್ರೆ ಥಟ್ ಅಂತ ಡ್ರೈವರ್ ಬರ್ತಾರೆ. ಹೀಗೆ ಜನರ ಅಸಹಾಯಕತೆಯನ್ನ ಬಂಡವಾಳ ಮಾಡಿಕೊಳ್ಳೋ ಆಪ್ ಆಧಾರಿತ ಕಂಪನಿಗಳು ಗ್ರಾಹಕರಿಗೆ ಯಾಮಾರಿಸ್ತಿವೆ. ಈಗ ಇದೇ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿದ್ದು, ಈ ಬಗ್ಗೆ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಲೈಕ್ ಸ್ವಲ್ಪ ಜನ ಏನ್ ಅನ್ಕೊಂತಾರೆ ಅಂದ್ರೆ ಈ ಟಿಪ್ಸ್ ಮೋಸ್ಟ್ಲಿ ಡ್ರೈವರ್ಸ್ಗೆ ಹೋಗತ್ತೆ, ಅದಕ್ಕೆ ಸ್ವಲ್ಪ ಬೇಗ ಬರ್ತಾರೆ ಅಂತ. ಬಟ್ ಎಷ್ಟೋ ಜನ ಗೊತ್ತಿರಲ್ಲ ಡ್ರೈವರ್ಸ್ಗೂ ಹೋಗಲ್ಲ, ಕಂಪನಿಯವ್ರಿಗೆ ಹೋಗತ್ತೆ ಅಂತ. ಅಂಡ್ ಮೋಸ್ಟ್ಲಿ ಇದು ತುಂಬಾ ಪ್ರಾಬ್ಲಮ್ ಆಗತ್ತೆ ಫ್ಯೂಚರ್ ಅಲ್ಲಿ. ಸರ್ವಿಸ್ ಕೊಡ್ತಾ ಇರೋರು ಆಟೋ ಅವರು, ಅದು ಅವ್ರಿಗೂ ಹೋಗ್ತಿಲ್ಲ ಅಂದ್ರೆ ಟಿಪ್ಸ್ ತಗೊಳ್ಳೋದು ವೇಸ್ಟ್ ಸರ್ ಹೇಳ್ಬೇಕಂತ ಅಂದ್ರೆ.
ಅಗ್ರಿಗೇಟೆಡ್ ಕಂಪನಿಗಳ ಕಳ್ಳಾಟಕ್ಕೆ ನೆಟ್ಟಿಗರು ಗರಂ ಆಗಿದ್ದಾರೆ. ಓಲಾ ಊಬರ್ಗಳ ಸುಲಿಗೆಗಳನ್ನ ಹೋಟೆಲ್ ಮೆನು ರೀತಿ ಚಿತ್ರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ದೂರುಗಳು ಬಂದ್ರೆ ಕ್ರಮ ಕೈಗೊಳ್ತೀವಿ ಅಂತಾರೆ ಅಧಿಕಾರಿಗಳು.
ನಾವು ಮುಂದಿನ ದಿನಗಳಲ್ಲಿ ಆ, ವಾಹನಗಳನ್ನ ಪರಿಶೀಲನೆ ಮಾಡಿದಾಗ ಏನಾದರೂ ಎವಿಡೆನ್ಸ್ ಸಿಕ್ಕರೆ ಇವರು ಟಿಪ್ಸ್ ಕಲೆಕ್ಟ್ ಮಾಡ್ತಾರೆ ಅಂತ ಹೇಳಿ ಖಂಡಿತ ಆ, ಅಂಥ ಅಗ್ರಿಗೇಟರ್ಸ್ ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಇಲಾಖೆ ಎಲ್ಲ ತಯಾರಾಗಿದೆ.
ಆದಷ್ಟು ಬೇಗ ಈ ಮಸಲತ್ತಿಗೆ ಒಂದು ಬ್ರೇಕ್ ಬಿದ್ದು ಈ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಸಿಕ್ಕಿದ್ರೆ ಎಷ್ಟೋ ಜನರಿಗೆ ಸಹಾಯ ಆಗೋದ್ರಲ್ಲಿ no doubt. Kiran Surya, T V nine, Bengaluru.